ಭೂದಾನ ಚಳುವಳಿಯೇ ಭೂಮಸೂದೆ ಕಾಯ್ದೆಗೆ ಪ್ರೇರಣೆ: ಪಿ .ಸೋಮಪ್ಪ.
ದೇಶದ ಪ್ರಧಾನಿಯಾಗಿದ್ದಂತಹ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ದೇಶದಲ್ಲಿ ಇವರ ಈ ಭೂದಾನ ಇದರಲ್ಲಿ ಪ್ರೇರಿತರಾಗಿ ಭೂ ಮಸೂದೆಯನ್ನು ಜಾರಿ ತಂದು ಉಳುವವನೇ ಹೊಲದೊಡೆಯ ಅಂತ ಮಾಡಲಿಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಯವರು ಕಾನೂನು ತರಲಿಕ್ಕೆ ಈ ಡಾಕ್ಟರ್ ವಿನೋಬಾ ಅವರ ಈ ಸಿದ್ಧಾಂತವೇ ಇದಾಯಿತು.
ವಿನೋಬ ಭಾವೆ ನೂರ ಮೂವತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ. ಮಹಾತ್ಮ ಗಾಂಧೀಜಿಯವರ ಅನುಯಾಯಿ, ಸ್ವತಂತ್ರ ಹೋರಾಟಗಾರ ಆಚಾರ್ಯ ವಿನೋಬ ಭಾವೆಯವರ ಭೂದಾನ ಚಳುವಳಿಯಿಂದ ಪ್ರೇರಿತರಾಗಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಭೂಮಸೂದೆ ಕಾಯ್ದೆಯನ್ನು ಜಾರಿಗೆ ತಂದರು. ಉಳುವವನೇ ಹೊಲದೊಡೆಯ ಎಂಬ ಪರಿಕಲ್ಪನೆ ವಿನೋಬ ಭಾವೆಯರದ್ದಾಗಿದೆ ಎಂದು ಹಿರಿಯ ಕಾಂಗ್ರೆಸ್ ಮುಖಂಡ ಪಿ .ಸೋಮಪ್ಪ ಹೇಳಿದ್ದಾರೆ. ಅವರು ವರ್ಕಾಡಿಯಲ್ಲಿ ಜರುಗಿದ ಆಚಾರ್ಯ ವಿನೋಬ ಭಾವೆಯವರ ನೂರ ಮೂವತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿನೋಬ ವೆಂಕಟೇಶರಾವ್ ಶಾಂತಿ ಸೇನಾ ಫೌಂಡೇಶನ್ ಪ್ರಧಾನ ಸಂಚಾಲಕ ಅರ್ಷಾದ್ ವರ್ಕಾಡಿ ಅಧ್ಯಕ್ಷತೆ ವಹಿಸಿದ್ದರು.
ಭಾರತ ದೇಶದಲ್ಲಿ ಭೂದಾನ ಚಳುವಳಿಗೆ ನೇತೃತ್ವವನ್ನು ಕೊಟ್ಟವರು ವಿನೋಬಾ ಭಾವೆಯವರು. ಮಹಾತ್ಮ ಗಾಂಧೀಜಿಯವರ ಅನುಯಾಯಿಯಾಗಿ ಅವರ ನಿರ್ದೇಶನದಂತೆ ಮಂಜೇಶ್ವರಕ್ಕೆ ಆಗಮಿಸಿ ಮಂಜೇಶ್ವರದಲ್ಲಿ ಶಾಂತಿ ಸೇನೆಯನ್ನು ಸ್ಥಾಪಿಸಿದವರು ವಿನೋಬಾ ಭಾವೆಯವರು. ಆ ವಿನೋಬಾ ಭಾವೆಯವರಿಗೂ ಮಂಜೇಶ್ವರಕ್ಕೂ ಒಂದು ನಂಟಿದೆ. ಅದರ ನೆನಪಿನಲ್ಲಿ ನಾವಿಲ್ಲಿ ಶಾಂತಿ ಸೇನಾ ಫೌಂಡೇಶನ್ ದಿವಂಗತ ವೆಂಕಟೇಶ್ವರ ರಾವ್ರವರ ನೆನಪಿನಲ್ಲಿ ವಿನೋಬ ವೆಂಕಟೇಶ್ವರ ರಾವ್ ಎಂಬಂತ ಒಂದು ಶಾಂತಿ ಸೇನೆಯನ್ನು ಸ್ಥಾಪಿಸಿಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಒಂದು ನಿರಂತರವಾಗಿ ನಾವು ಹತ್ತು ಹದಿನೈದು ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ.
ಕಾರ್ಯಕ್ರಮದಲ್ಲಿ ದಾಮೋದರ ಮಾಸ್ಟರ್, ಪುರುಷೋತ್ತಮ ಅರಿಬೈಲ್, ಹಮೀದ್ ಕಣಿಯೂರು, ಮೊಹಮ್ಮದ್ ಮಜಾಲ್, ವಿನೋದ್ ಕುಮಾರ್ ಪಾವೂರು, ಅಜೀಜ್ ಕಲ್ಲೂರು, ರೋನಿ ಡಿಸೋಜಾ, ಗಂಗಾಧರ ಕೆ ಪಡ್ಪಿನಕೆರೆ, ಶರ್ಮಿಳಾ ಪಿಂಟೋ, ಜಯಪ್ರಕಾಶ್ ಡಿಸೋಜಾ, ವೇದಾವತಿ ನೀರೋಳಿಕೆ, ಫಿಲೋಮಿನಾ ಮೊಂತೇರೋ, ಶೈಲಜಾ ಕಳಿಯೂರು, ರಾಜೇಶ್ ಡಿಸೋಜಾ, ಅಬುಸಾಲಿ ಗಾಂಧಿನಗರ, ರಾಜೇಶ್ ಪಾಳೆಂಗಿರಿ, ಅನೀಫ್ ಧರ್ಮನಗರ, ರಾಯಲ್ ಡಿಸೋಜಾ ಮುಂತಾದವರು ಉಪಸ್ಥಿತರಿದ್ದರು.